ಸ್ನೇಹಿತರು, ಹಿತೈಷಿಗಳು, ನಮ್ಮ ಬಂಧುಗಳು ಪ್ರತಿ ವರ್ಷನೂ ಒಂದು ಪ್ರೀತಿಯಿಂದ ಹುಟ್ಟುಹಬ್ಬನ ಆಚರಣೆ ಮಾಡ್ತಾ ಇದ್ದಾರೆ. ಒಂದು ಜನ್ಮ ದಿನಾಚರಣೆಯಲ್ಲಿ ಸಾಕಷ್ಟು ಜನಕ್ಕೆ ಅನುಕೂಲ ಆಗುತ್ತೆ. ಟೈಲರಿಂಗ್ ಮಿಷಿನ್ ಇರ್ಬೋದು, ಹೊಲಿಗೆ ಯಂತ್ರ ಇರ್ಬೋದು, ಮಕ್ಕಳಿಗೆ ಪುಸ್ತಕ ಇರ್ಬೋದು. ನಾವು ಮಾಡೋ ಕೆಲಸದ ಮೇಲೆ, ನಮ್ಮ ಪ್ರೀತಿ ಮೇಲೆ ನಮ್ಗೆ ಅವಕಾಶಗಳು ಬರ್ತದೆ.
Somasekhar ಅಣ್ಣವರ ಹುಟ್ಟುಹಬ್ಬ ಇವತ್ತು. ಅವ್ರಿಗೆ ದೇವರು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಶಕ್ತಿಯನ್ನು ಕೊಡಲಿ. ಕರ್ನಾಟಕದ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರಗಳ ಒಂದು ಕ್ಷೇತ್ರದಲ್ಲಿ ಶಾಸಕರಾಗಿ ಬರಬೇಕು, ಆಯ್ಕೆಯಾಗಿ ಬರಬೇಕು.
ಒಂದು ವಿಶೇಷವಾಗಿ ಒಂದು ಅರ್ಥಪೂರ್ಣವಾಗಿ ಹುಟ್ಟುಹಬ್ಬ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದೀರಾ. ಸೊ ಈ ಶುಭ ಸಂದರ್ಭ ಏನಕ್ಕೆ ಇಷ್ಟ?
ಎಲ್ಲ ಎಲ್ಲ ನನ್ನ ಸ್ನೇಹಿತರು, ಹಿತೈಷಿಗಳು, ನಮ್ಮ ಬಂಧುಗಳು ಪ್ರತಿ ವರ್ಷನೂ ಒಂದು ಪ್ರೀತಿಯಿಂದ ಹುಟ್ಟುಹಬ್ಬನ ಆಚರಣೆ ಮಾಡ್ತಾ ಇದ್ದಾರೆ. ನಿನ್ನೆನೂ ಸಹ ನಮ್ಮ ಶಾಸಕರ ಹುಟ್ಟುಹಬ್ಬನ ಬಹಳ ವಿಜೃಂಭಣೆಯಿಂದ ಮತ್ತು ನೀವು ಹೇಳ್ದಂಗೆ ಅರ್ಥಗರ್ಭಿತವಾದಂಥ ಒಂದು ಜನ್ಮದಿನ ಆಚರಣೆ ಮಾಡಿಕೊಂಡು, ಒಂದು ಜನ್ಮದಿನಾಚರಣೆಯಲ್ಲಿ ಸಾಕಷ್ಟು ಜನಕ್ಕೆ ಅನುಕೂಲ ಆಗುತ್ತೆ. ಅವ್ರಿಗೆ ನಿನ್ನೆ ಟೈಲರಿಂಗ್ ಮಿಷಿನ್ ಇರ್ಬೋದು, ಹೊಲಿಗೆ ಯಂತ್ರ ಇರ್ಬೋದು, ಮಕ್ಕಳಿಗೆ ಪುಸ್ತಕ ಇರ್ಬೋದು, ಮತ್ತು ನಮ್ಮ ರಮಣ ಮಹರ್ಷಿ ಆಶ್ರಮದಲ್ಲಿ ಅವ್ರಿಗೆ ಶಿಶಿಗೆ ಕೊಡುವಂಥ ಕೆಲಸಗಳನ್ನೆಲ್ಲ ಮಾಡ್ತಾ ಇರ್ತೀವಿ. ಇದೊಂದು ನೆಪ ಅಷ್ಟೇ ಸಾರ್ವಜನಿಕರಿಗೆ ಮತ್ತು ನಮಗೂ ಸಹ ಏನೇನು ಕೆಲಸ ಆಗಿದೆ, ಏನು ಕೆಲಸ ಮಾಡಬೇಕು ಅಂತ ಅರಿವನ್ನು ಮೂಡಿಸುವಂಥದ್ದು ಅಷ್ಟೇ. ಮತ್ತು ನಮ್ಮೆಲ್ಲ ಸ್ನೇಹಿತರುಗಳು ಭಾಳ ಪ್ರತಿ ವರ್ಷ ಮಾಡ್ತಾರೆ, ನಾವು ಸಹ ಭಾಗಿಯಾಗ್ತೀವಿ, ಅವ್ರ ಜೊತೆ ಸಂತೋಷ ಹಂಚ್ಕೊಳ್ತೀವಿ. ಅವರು ಸಹ ನಮ್ಗೆ ಹಾರೈಸ್ತಾರೆ, ನೀವು ಚೆನ್ನಾಗಿ ಬೆಳೀರಿ ಸರ್, ನಮ್ಮನ್ನು ಬೆಳೆಸಿ ಅಂತಾರೆ. ಇವೆಲ್ಲದಕ್ಕೂ ಸೇರೋದಕ್ಕೂ ಒಂದು ಅವಕಾಶ. ಹಂಗಾಗಿ ನಾವು ನಮ್ಮ ಜನ್ಮದಿನಾಚರಣೆನ ಎಲ್ಲರ ಮಧ್ಯದಲ್ಲಿ ಆಚರಣೆ ಮಾಡ್ಕೊಳ್ತಾ ಇದ್ದೀವಿ. ನಾವು ನನಗೆ ಭಾಳ ದಿವಸದಿಂದ ಆಸೆ ಇತ್ತಿದ್ದು ಒಂದೇ, ನನ್ನ ಸ್ನೇಹಿತ ಜೊತೆಯಲ್ಲಿ ನಾವು ಕಾರ್ಪೊರೇಟರ್ ಆದವರು, ನಾನು ರಾಮಮೂರ್ತಿ ಅವರು, ಅವ್ರು ಕಾರ್ಪೊರೇಟರ್ ಆದ್ಮೇಲೆ ನನ್ನ ಕಾರ್ಪೊರೇಟರ್ಗಳು ಮಾಡೋದಕ್ಕೆ ಶ್ರಮ ವಹಿಸಿದವರು. ನಮಗೂ ಒಂದು ಆಸೆ ಇತ್ತು, ನಮ್ಮ ಶಾ ನಮ್ಮ ಜೊತೆಲಿರೋ ಸ್ನೇಹಿತ ಶಾಸಕರಾಗಬೇಕಂತ. ಭಾಳ ವರ್ಷದಿಂದ ನಮ್ಮ ಕನಸು ಅದು ಈಡೇರ್ತು. ಸೊ ದೇವ್ರು ಕೊಟ್ಟಿದ್ದಾನೆ. ಭಾಳಷ್ಟು ಕೇಳಿದ್ರೆ ದೇವ್ರಿಗೂ ಏನಪ್ಪ ಕೇಳಿದ್ದೆಲ್ಲ ಕೇಳ್ತಾ ಇರ್ತಾರೆ ಅನ್ಕೊಳ್ತಾರೆ. ಇವಾಗ ಕೊಟ್ಟಿದ್ದಾರೆ, ಮುಂದೆ ಒಂದು ಅವಕಾಶ ಬರುತ್ತೆ. ಎಲ್ಲರ ಪ್ರೀತಿ ವಿಶ್ವಾಸ ಇದ್ರೆ ತಾನಾಗೆ ಬರ್ತವೆ. ನಾವು ಮಾಡೋ ಕೆಲಸದ ಮೇಲೆ, ನಮ್ಮ ಪ್ರೀತಿ ಮೇಲೆ ನಮ್ಗೆ ಅವಕಾಶಗಳು ಬರ್ತವೆ. ಇವಾಗ ನಮ್ಮೆಲ್ಲ ಸ್ನೇಹಿತರು ಹೇಳ್ತಾರೆ, ಅಣ್ಣ ನೀನು ಎಲ್ಲ ನಿಂತ್ಕೋಬೇಕು ಅಂತಾರೆ. ಒಬ್ರು ನಿಂತ್ಕೊಂಡಿದ್ದಾರೆ, ಇಪ್ಪತ್ತ್ಮೂರಲ್ಲಿ ಒಬ್ರು ಎಮ್ ಎಲ್ ಎ ಆಗಿದ್ದಾರೆ. ಮುಂದೆ ಅವಕಾಶಗಳು ಇದ್ದೇ ಇರ್ತದೆ. ಪಕ್ಷ ಎಲ್ಲ ಕೊಟ್ಟಿದೆ ನಮಗೆ, ನಾವು ಪಕ್ಷಕ್ಕೆ ನಿಷ್ಠೆ ಇದೆ, ನಮಗೂ ಒಂದು ದಿವಸ ಪಕ್ಷ ಎಲ್ಲ ಗಮನಿಸಿ ಕೊಡುತ್ತೆ ಅನ್ನೋದು ಇದೆ. ನನಗೆ ಒಂದ್ಸತಿ ಮೇಯರ್ ತಪ್ಪಿತು, ಒಂದ್ಸತಿ ಡೆಪ್ಟಿ ಮೇಯರ್ ತಪ್ಪಿತು, ಆದರೂ ನಮಗೇನು ಬೇಸರ ಇಲ್ಲ. ಅವಕಾಶ ನಮ್ಗಿರ್ಲಿಲ್ಲ ಹಣೆ ಬರದಲ್ಲಿ, ಮುಂದೆ ಸಿಗುತ್ತೆ ಅನ್ನೋ ಒಂದು ಆಶಾಭಾವನ ಇಟ್ಕೊಂಡಿದ್ದೀನಿ, ಆಗ್ಬೋದು ಅಂತ ನಿರೀಕ್ಷೆಯಲ್ಲಿ ಇಟ್ಕೊಂಡಿದ್ದೀನಿ.
ಬೇರೆ ಶಾಸಕರಾಗೋ ಅನುಕೂಲನೇ ಬರಲಿ ಸರ್.
ಇಲ್ಲ, ಒಂದೊಂದಾಗಿ ಆಗೋಣ, ಸ್ಟೆಪ್ಸ್ ಒಂದೊಂದಾಗಿ ಹತ್ಕೊಂಡು ಹೋಗೋಣ. ಭಗವಂತ ಎಷ್ಟೋ ಜನಕ್ಕೆ ಕಾರ್ಯಕರ್ತರಿಗೆ ಏನೂ ಆಗಿಲ್ಲ, ನಾವು ಮೂರು ಮೂರು ಬಾರಿ ಕಾರ್ಪೊರೇಟರ್ ಆಗಿದ್ದೀವಿ ಅಲ್ವಾ, ದೇವ್ರು ಕೊಟ್ಟಿರೋ ಅವಕಾಶ ಅದು. Thank you.
ನನ್ನ ನೆಚ್ಚಿನ ನಾಯಕರು, ಮಾಜಿ B B M P ಸದಸ್ಯರು ಶಾಕಾಂಬರಿ ನಗರ ವಾರ್ಡು ಜಯನಗರದಲ್ಲಿ ಅವ್ರದೇ ಆದಂಥ ಒಂದು ಹೆಸರು ಮಾಡಿರುವಂತಹ ನಮ್ಮ somasekhar ಅಣ್ಣವರ ಹುಟ್ಟುಹಬ್ಬ ಇವತ್ತು. ಅವ್ರಿಗೆ ದೇವರು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಶಕ್ತಿಯನ್ನು ಕೊಡಲಿ. ಬರೀ ಮಹಾನಗರ ಪಾಲಿಕೆಗೆ ಮಾತ್ರ ಸೀಮಿತವಾಗಬಾರ್ದು. ನಮ್ಮ ವಿಜಯ ಸೇನೆ ಸಂಘಟನೆ ಎಲ್ಲರೂ ಕೂಡ ಪದಾಧಿಕಾರಿಗಳು ಬಂದು ಇವತ್ತು ಅವ್ರಿಗೆ ಶುಭ ಹಾರೈಸ್ತಾ ಇದ್ದೀವಿ. ಏನಂದ್ರೆ ಅವರು ಒಂದು ಬಿ ಬಿ ಎಂ ಪಿಯ ಮಹಾನಗರ ಪಾಲಿಕೆಗೆ ಸೀಮಿತವಾಗಬಾರ್ದು. ಆಗಲೇ ಮೂರು ವರ್ಷ ಕೆಲಸ ಮಾಡಿದ್ದಾರೆ, ಭಾರಿ ಅನುಭವ ಇರುವಂಥ ವ್ಯಕ್ತಿ. ಹಾಗೆ ಅನಂತ್ ಕುಮಾರ್ ಅವರ ಬಾಯಲ್ಲಿ ಒಂದು ವಾರ್ಡಿನ ಪ್ರತಿಯೊಂದು ಮನೆ ಹೆಸರುಗಳು, ವ್ಯಕ್ತಿ ಹೆಸರುಗಳು ಬರ್ತಾ ಇದ್ದಂಥ ಏಕೈಕ ವ್ಯಕ್ತಿ ಜಯನಗರದಲ್ಲಿದ್ದರೆ ಅದು ನಮ್ಮ ಬಿ ಸೋಮಶೇಖರ್ ಅಂತ ಹೇಳೋದಕ್ಕೆ ಭಾರಿ ಹೆಮ್ಮೆ ಆಗುತ್ತೆ. ಅಂಥ ವ್ಯಕ್ತಿ ಮುಂದಿನ ದಿವಸಗಳಲ್ಲಿ ನಮ್ಮ ಕರ್ನಾಟಕದ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರಗಳ ಒಂದು ಕ್ಷೇತ್ರದಲ್ಲಿ ಶಾಸಕರಾಗಿ ಬರಬೇಕು, ಆಯ್ಕೆಯಾಗಿ ಬರಬೇಕು. ನಮ್ಮಂಥ ಯುವಕರನ್ನ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಬೆಳೆಸಬೇಕು, ಕನ್ನಡದ ಪರವಾದ ಕೆಲಸಗಳಿಗೆ ಅವರು ಹೆಗ್ಲಾಗಿ ನಿಂತ್ಕೊಬೇಕು ಅಂತ ಹೇಳ್ತಾ ಅವ್ರಿಗೆ ಇವತ್ತು ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೋರ್ತಾ ಇದ್ದೀವಿ. ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ಮಾಡಿ ಮುಂದಿನ ಎರಡ್ ಸಾವಿರದ ಇಪ್ಪತ್ತೆಂಟನೇ ಒಂದು ವಿಧಾನಸಭಾ ಎಲೆಕ್ಷನ್ ಅಲ್ಲಿ ಅವರು ಒಂದು ಕ್ಷೇತ್ರನ ಆರಿಸ್ಕೊಬೇಕು. ನಮ್ಮೆಲ್ಲರ ಆಯ್ಕೆ ಅದು, ನಮ್ಮೆಲ್ಲರ ಕೋರಿಕೆ ಅದು, ಅವ್ರಿಗೆ ಹೇಳ್ತಾ ಇದ್ದೀವಿ. ಅವರು ಕೂಡ ಮುಂದಿನ ಹೆಜ್ಜೆ ಆ ಕಡೆ ಇಡ್ತಾ ಇದ್ದಾರೆ. ಆ, ಶುಭ ಹಾರೈಸ್ತಾ ಇದ್ದೀವಿ. ದೇವ್ರು ಒಳ್ಳೇದ್ ಮಾಡ್ಲಿ ಅವ್ರಿಗೆ. ಮುಂದಿನ ಸತಿ ಅವರು ನಾವು ಏನು ಎರಡ್ ಸಾವಿರದ ಇಪ್ಪತ್ತೆಂಟರ ಆದ್ಮೇಲೆ ಅವ್ರನ್ನ ಏನೇ ನೋಡಿದ್ರು ಶಾಸಕರಾಗಿ ನೋಡ್ಬೇಕು ಅನ್ನೋ ಆಸೆ ನಮ್ಮ ಸಂಘಟನೆಯ ಪರವಾಗಿ, ನಮ್ಮ ಎಲ್ಲ ಸ್ನೇಹಿತರ ಪರವಾಗಿ ನಮ್ಮೆಲ್ಲರಿಗೂ ಕೂಡ ಅದೊಂದು ಆಸೆ ಇದೆ. ಅದನ್ನು ನೆರವೇರಿಸ್ತಾರೆ ಅಂತ ನಾವು ಅನ್ಕೊಂಡಿದ್ದೀವಿ. ಅವ್ರಿಗೆ ತಾಯಿ ಚಾಮುಂಡೇಶ್ವರಿ ಒಳ್ಳೇದ್ ಮಾಡ್ಲಿ, ಇನ್ನೂ ಹೆಚ್ಚು ಬಲ ಕೊಡ್ಲಿ ಅಂತ ಕೇಳ್ಕೊಂತೀವಿ.